ವೇದಿಕೆ ಮೇಲಿರುವಂಥ ಎಲ್ಲರಿಗೂ ಹಾಗೂ ಇಲ್ಲಿರುವಂಥ ನನ್ನ ಕುಟುಂಬ ಮಾಧ್ಯಮದವರಿಗೂ ನಿಮ್ಮೆಲ್ರಿಗೂ ನಿಮ್ಮ ಪ್ರಿಯ ಹಾಸನ್ ಮಾಡುವ ನಮಸ್ಕಾರಗಳು. ಮೊದಲನೇದಾಗಿ ನಾನು ನಿಮ್ಮೆಲ್ಲರ ಹತ್ರ ಕ್ಷಮೆ ಕೇಳ್ತೀನಿ, because ತುಂಬ ಲೇಟ್ ಆಯಿತು ಕಾರ್ಯಕ್ರಮಕ್ಕೆ ಬಂದಿದ್ದು. ತುಂಬ ಇವತ್ತು ಕಾರ್ಯಕ್ರಮಗಳು ತುಂಬಾ ಜಾಸ್ತಿ ಇದೆ, ಆಮೇಲೆ ಸ್ವಲ್ಪ ಟೈಮ್ ಕೂಡ ನನಗೆ ಕನ್ಫ್ಯೂಸ್ ಆಯಿತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು, ಕ್ಷಮೆ ಇರಲಿ. ಈ ಚಿತ್ರಕ್ಕೆ, ಈ ಒಂದು ಕಾರ್ಯಕ್ರಮಕ್ಕೆ ಬಂದ ಉದ್ದೇಶ ಅಂದರೆ, ನನಗೆ ಗಣೇಶ್ ರಾವ್ ಅವರು ಒಂದು ಇಪ್ಪತ್ತು ವರ್ಷದಿಂದ ಆತ್ಮೀಯರು. ನನ್ನ ಜಂಬದ ಹುಡುಗಿ cinema ಯಿಂದ ಸಹ ನನ್ನ ಪ್ರತಿ cinema ದಲ್ಲೂ ಅವರಿದ್ದಾರೆ. ಪ್ರತಿ cinema ದಲ್ಲೂ ಅವ್ರಿಗೊಂದು ಒಳ್ಳೆ ಕ್ಯಾರೆಕ್ಟರ್ ಹಾಕ್ತೀನಿ ನಾನು. ತುಂಬ ಆತ್ಮೀಯರು. ಹಾಗಾಗಿ ಅವರು ಇವತ್ತು cinema ಪ್ರೊಡ್ಯೂಸ್ ಮಾಡಿದ್ದಾರೆ, ಈ ಹಂತಕ್ಕೆ ಅವರು ಬೆಳೆದಿರೋದೇ ತುಂಬ ಸಂತೋಷ. ಜೊತೆಗೆ ನಮ್ಮ ಪುರುಷೋತ್ತಮ್ ಅವ್ರ ಬಗ್ಗೆ ಹೇಳಂಗಿಲ್ಲ, ಅವರು ಈ ಥರ cinema ಗಳಿಗೆ ಫೇಮಸ್ ಆಗಿದ್ದಾರೆ. ನಾನು ಕೂಡ ಒಂದು cinema ಮಾಡಿಸ್ಬೇಕು ಅವ್ರ ಹತ್ರ ಅನ್ನೋ ಒಂದು ಪ್ಲ್ಯಾನಿಂಗಲ್ಲಿ ಇದ್ದೀನಿ. ಅವರು ಕೂಡ ತುಂಬ ಆತ್ಮೀಯರು. ಸೊ ಇಬ್ಬರು ಇಷ್ಟು ಕ್ಲೋಸ್ ಆಗಿದ್ದಾಗ ನಾನು ಈ ಕಾರ್ಯಕ್ರಮಕ್ಕೆ ಮಿಸ್ ಆಗೋಕ್ಕೆ ಚಾನ್ಸೇ ಇಲ್ಲ. ಲೇಟ್ ಆದರೂ ಪರವಾಗಿಲ್ಲ, ಬಂದು ವಿಶ್ ಮಾಡೋಣ ಅನ್ನೋದ್ರಿಂದ ನಾನು ಬಂದೆ.
ಸೊ ನಾನು ನಮ್ಮ ಮೇರು ನಟರಾದ ಡಾಕ್ಟರ್ ರಾಜ್ಕುಮಾರ್ ಸರ್ ಮಾಡಿದಂಥ ಮೂವಿ ಅದು ಗಂಗೆ ಗೌರಿ. ಅದರಲ್ಲಿ ಪಾರ್ವತಿ ಪಾತ್ರ ಮಾಡಿದ, ಗೌರಿ ಪಾತ್ರ ಮಾಡಿದ್ದು ಲೀಲಾವತಿ ಮೇಡಮು. ಅವ್ರ ಪಾತ್ರ ನಾನು ಮಾಡಿದ್ದೀನಿ. ನಾನು ಒಂದು almost fifteen twenty days twenty times ನೋಡಿದ್ದೀನಿ ಆ ಮೂವಿನ. ಅಂದರೆ ನಾನು ಏನಾದರೂ ಕಲ್ತ್ಕೊತೀನಿ, ಅದರಿಂದ ನನಗೆ ಗೊತ್ತಾಗುತ್ತೆ ಅವ್ರು ಯಾವ ಥರ ಮಾಡಿದ್ದಾರೆ ಅಂತ. ಅದನ್ನು ನೋಡಿ ನೋಡಿ ನೋಡಿನೇ ಕಲಿತು ಸ್ಟಾರ್ಟಿಂಗ್ ಒನ್ ಡೇ ನನಗೆ ತುಂಬ ಟ್ರಬಲ್ ಆಯಿತು, ಮಾಡೋಕೆ ಆಗ್ತಿರ್ಲಿಲ್ಲ ನನಗೆ, ಇವು ಡೈಲಾಗ್ಸ್ ಎಲ್ಲ ಹೇಳೋಕೆ ಆಗ್ತಿರ್ಲಿಲ್ಲ. ಬಟ್ ನನಗೆ ಡೈರೆಕ್ಟರ್ ಸರ್ ಮತ್ತು ನಮ್ಮ ಟೆಕ್ನಿಷಿಯನ್ಸ್ ಎಲ್ಲ ಸಪೋರ್ಟ್ ಮಾಡಿದ್ದಕ್ಕೆ, ಡಿ ಒ ಪಿ ಸರ್ ಕೂಡ ಹೇಳ್ಕೊಟ್ಟಿದ್ದಕ್ಕೆ ತುಂಬ ಚೆನ್ನಾಗಿ ಮಾಡಿದೆ. ನೆಕ್ಸ್ಟ್ ಡೇಯಿಂದ ತುಂಬ ಪರ್ಫೆಕ್ಷನಿಂದ ಮಾಡಿದೆ ಅಂತ ಹೇಳಿದ್ದಾರೆ. ಬಟ್ ನೀವು ಮೂವಿ ನೋಡಿ, ನನ್ನ ಪಾತ್ರಕ್ಕೆ ಒಂದು ಪ್ರೀತಿ ಎಲ್ಲ ನೀವೇ ಕೊಡಬೇಕು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇವಾಗ ಸಾಂಗ್ಸು ಟ್ರೇಲರ್ ನೋಡಿದೆ ನಾನು. ನನ್ನ ಸಾಂಗ್ ನನಗೆ ನಿಜ ಖುಷಿ ಆಯಿತು, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರೂ ನಮ್ಮ ಮೂವಿನ ಥಿಯೇಟ್ರಿಗೆ ಬಂದೇ ನೋಡಿ. Thank you.
ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಇದಾಗಲೇ ನಾವು ಟ್ರೈಲರ್ ಆಗಲಿ ಸಾಂಗ್ಸ್ ಆಗಲಿ ನೋಡಿದ್ದೀವಿ. ಸೊ ನನಗೂ ಇದೊಂದು ಹೊಸ ಥರ ಪಾತ್ರ. ಸೊ ಗಂಗೆ ಗೌರಿ ಅಂತ ಫಸ್ಟ್ ನನಗೆ ಅಪ್ರೋಚ್ ಮಾಡಿದಾಗ ಮೈಥಾಲಜಿ, ಯಾಕಂದರೆ ಯಾರಿಗೂ ಈ ಥರ ಅವಕಾಶಗಳು ಸಿಗೋದಿಲ್ಲ, ತುಂಬ ಕಮ್ಮಿ. ಯಾಕಂದರೆ ಈ ನಡುವೆ ಮೈಥಾಲಜಿ ಸಬ್ಜೆಕ್ಟ್ಸ್ ಬರೋದೇ ಕಮ್ಮಿ ಇದೆ. ಸೊ ಹಾಗಾಗಿ ಪ್ರೊಫೈಲಲ್ಲಿ ಒಂದು ವೇರಿಯೇಷನ್ ಇರಲಿ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟ್ cinema ನ ಒಪ್ಕೊಂಡೆ. ಬಟ್ ಆಮೇಲೆ cinema ದಲ್ಲಿ ಶೂಟಿಂಗ್ ಶುರು ಆದಮೇಲೆ ಡಿಫಿಕಲ್ಟೀಸ್ ಏನನ್ನೋದು ಗೊತ್ತಾಯಿತು. ಈಗಾಗಲೇ ರೂಪಾಲಿ ಹೇಳ್ದಾಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಆಗಲಿ, ಕನ್ನಡ ಏನು ವೊಕ್ಯಾಬ್ಯುಲರಿ ಎಲ್ಲ ಬರಬೇಕಾಗತ್ತೆ. ಆ್ಯಂಡ್ ಆಲ್ಸೋ ಶೂಟಿಂಗ್ ಟೈಮಲ್ಲಿ ನಾವು ಆದಷ್ಟು ಎಷ್ಟೇ ಗ್ರೀನ್ ಮ್ಯಾಟ್ ಮಾಡಿದ್ರೂ ಕೆಲವೊಂದು ಲೊಕೇಶನ್ಸ್ಗೆ ಹೋಗಬೇಕಾಗತ್ತೆ. ಸೊ ಲೊಕೇಶನ್ಸ್ಗೆ ಹೋದಾಗ ಇವಾಗ ನಾವು ನೋಡ್ಬೋದು, ವಯರ್ಸ್ ಆಗಲಿ, ಸಿಮೆಂಟ್ ಆಗಲಿ, ಈ ಥರದನ್ನೆಲ್ಲ ಆಲ್ಮೋಸ್ಟ್ ಅವಾಯ್ಡ್ ಮಾಡಿ ನಾವು ಒಂದು ಫ್ರೇಮಿಂಗ್ ಇಡಬೇಕಿತ್ತು.
ವಿಶೇಷವಾಗಿ ನನ್ನ ಆತ್ಮೀಯ ಮಿತ್ರ ಗಣೇಶ್ ಅವರಿಗೆ ವಿಶೇಷವಾದ ಕೃತಜ್ಞತೆಯನ್ನು ಅರ್ಪಿಸಿ, ಯಾಕಂದರೆ ಇಂಥ ಒಂದು ಅದ್ಭುತವಾದ ಚಿತ್ರದಲ್ಲಿ ನನ್ನನ್ನು ನಂಬಿ ಆ ಶನಿ ಮಹಾತ್ಮನ ಪಾತ್ರ ಕೊಟ್ಟಿದ್ದಾರೆ, ತುಂಬ ಯಶಸ್ವಿಯಾಗಿದೆ. ಆಮೇಲೆ ನಮ್ಮ ನಿರ್ದೇಶಕರು ಹೇಳ್ತಾ ಇದ್ರು, ನಮ್ಮ ವಿಶ್ವನಾಥ್ ಸಾರು, ಇತ್ತೀಚಿನ ದಿನಗಳಲ್ಲಿ cinema ಮಾಡೋದಂಕ ಆರ್ಟಿಸ್ಟ್ಗಳು ಎಲ್ಲ ಜೊತೆನಲ್ಲಿ ಇರ್ತಾರೆ. cinema ಮುಗಿದು ಪ್ರಮೋಷನ್ ವಿಚಾರಕ್ಕೆ ಬಂದಾಗ ಎಲ್ರಿಗೂ ಕೈಕಾಲು ಹಿಡಿದು ಕರ್ಕೊಂಡ್ಬರ್ಬೇಕಾಗುತ್ತೆ. ಕೆಲವರು ಕೆಲವರು ಎಷ್ಟೇ ರಿಕ್ವೆಸ್ಟ್ ಮಾಡಿದ್ರು ಸಹ ಬರೋದಿಲ್ಲ ಅಂತ. ಆದರೆ ಈ ವೇದಿಕೆಯಲ್ಲಿ ನಾನು ಮಾತು ನೀಡ್ತಾ ಇದ್ದೀನಿ, ನಮ್ಮ ಗಣೇಶ್ ರಾವ್ ಅವರ ಚಿತ್ರದ ಪ್ರಮೋಷನ್ಗೆ ಯಾವಾಗೇ ಹೋಗ್ಲಿ, ಎಂಥ ಟೈಮಲ್ಲಾದ್ರೂ ಹೋಗ್ಲಿ, cinema ಬಿಡುಗಡೆ ಆಗೋದಂಕ ನಾವೆಲ್ಲ ಪಾತ್ರಧಾರಿಗಳು ಅವ್ರ ಜೊತೆಲಿ ನಿಲ್ತೀವಿ ಅಂತ ಈ ವೇದಿಕೆಯಲ್ಲಿ ನಾನು ಪ್ರಮಾಣ ಮಾಡಿ ಹೇಳ್ತಾ ಇದ್ದೀನಿ. ಗಣೇಶ್ ಅವರೇ, ತುಂಬ ಕಷ್ಟಪಟ್ಟು ಈ cinema ಮಾಡಿದಿರಿ. ನಿಮ್ಮ ಕಷ್ಟ ಮತ್ತು ನಮ್ಮ ನಿರ್ದೇಶಕರಾದ ಪುರುಷೋತ್ತಮ ರಾವ್ ಅವರ ಶ್ರದ್ಧೆ ಈಗ ನಾವು ನೋಡಿದ ಟ್ರೈಲರ್ ಸಾಂಗ್ಗಳ ಮೇಲೆ ನಮಗೆ ಕಾಣ್ತಾ ಇದೆ. ನಿಮ್ಮ ಚಿತ್ರ ಖಂಡಿತವಾಗ್ಲೂ ಯಶಸ್ವಿಯಾಗುತ್ತೆ, ನಿಮಗೊಂದು ಒಳ್ಳೆಯ ಹೆಸರು ತಂದುಕೊಡುತ್ತೆ. ಬರೀ ಹೆಸರಷ್ಟೇ ಅಲ್ಲ, ನೀವು ಹಾಕಿರೋ ಬಂಡವಾಳನೂ ಸಹ ನಿಮಗೆ ಬರಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡಿ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಾನು ಈ ಚಿತ್ರದಲ್ಲಿ ಚಿಕ್ಕಗೌರಿ ಪಾತ್ರ ಮಾಡಿದ್ದೀನಿ. ಸೊ ಎಲ್ಲ ನಮ್ಮ ಚಿತ್ರ ನಮ್ಮ ಚಿತ್ರಕ್ಕೆ ಯಶಸ್ವಿ ಆಗಲಿ, ದೊಡ್ಡ ಸಕ್ಸಸ್ ಆಗಲಿ, ಗೆಲ್ಲಬೇಕು ಅಂತ ನಾನು ದೇವ್ರ ಹತ್ರ ಬೇಡ್ಕೊತಾ ಇದ್ದೀನಿ. ಹಾಗೂ ನಿಮ್ಮ ಸಪೋರ್ಟು ಬೇಕಾಗಬೇಕು, ಅದಕ್ಕೆ ನಾನು ಕೇಳ್ಕೊತಾ ಇದ್ದೀನಿ. ಧನ್ಯವಾದಗಳು.
ನಾನು ಸ್ವಲ್ಪ ಈ ರಾಜಕೀಯಕ್ಕೆ ಬಂದ ಮೇಲೆ, ಸ್ಟೂಡೆಂಟ್ ಇದ್ದಾಗ ಭಾಳ cinema ನೋಡ್ತಿದ್ದೆ ನಾನು ಕೂಡ. ಈ ರಾಜಕೀಯಕ್ಕೆ ಬಂದ ಮೇಲೆ cinema ನೋಡೋದು ಕಡಿಮೆ ಆಗಿದೆ. ಒಂದ್ಸರಿ ಇಂದ್ರಜಿತ್ ಲಂಕೇಶ್ ಅವರು ಭೇಟಿಯಾಗಿದ್ದರು. ನೀವು ಮಜಾ ಟಾಕೀಸ್ ನೋಡಿದ್ದೀರಾ ಅಂದರು. ನಾನೇನು ಅನ್ಕಂಡೆ, ಈ ಊರ್ವಶಿ ಟಾಕೀಸು ಈ ಟಾಕೀಸ್ ಥರನೇ ಮಜಾ ಟಾಕೀಸ್ ಅನ್ನೋದು ಒಂದು ಹೆಸರು ಇರಬೇಕು ಅಂತ. ಇಲ್ಲ ಸರ್, ನನಗೆ ಟೈಮ್ ಸಿಗೋದು ಕಡಿಮೆ, ಹಾಗಾಗಿ ಥಿಯೇಟ್ರಿಗೆ ಹೋಗಲ್ಲ ಅಂದೆ. ಗೊತ್ತಾಯ್ತು ಬಿಡಿ ನೀವು cinema ನೋಡಲ್ಲ ಅಂತ, ಟಿ ವಿನೂ ನೋಡಲ್ಲ ಅಂತ ಗೊತ್ತಾಯ್ತು ಅಂದರು. ಸೊ ಗಣೇಶ್ ಅವರ ನಟನೆಯನ್ನು ನೋಡಿದ್ವಿ. ಆನಂತರ ಅವರ ವ್ಯಕ್ತಿತ್ವವನ್ನು ನಾನು ಒಂದು ಪಕ್ಷದ ಒಳಗಡೆ ಅವರ ಜೊತೆಗೆ ಸಂಪರ್ಕದಲ್ಲಿ ಇರುವಾಗ ಅವರ ವ್ಯಕ್ತಿತ್ವ, ಅವರ ವಿಚಾರಗಳನ್ನು ಬಹಳ ಹತ್ತಿರದಿಂದ ನೋಡಿ ನಾನು ಪ್ರೇರೇಪಿತ ಆದನು ಅವರಿಂದ.
ಇದು ನನ್ನ ಮೂವತ್ತೆರಡನೇ ಚಿತ್ರ. ತಮ್ಮ ಇನ್ನೊಂದು ಹೇಳಬೇಕು ಅಂದರೆ, ಇದು ಹೇಳಿದ್ರೆ ಹೆಚ್ಚಾಗ್ಬೋದು. ಇಡೀ ಭಾರತ ದೇಶದಲ್ಲೇ ಅತಿ ಹೆಚ್ಚು ಪೌರಾಣಿಕ ಹಾಗೂ ಐತಿಹಾಸಿಕ cinema ಮಾಡೋದು ಅಂದರೆ ಮೂವ ಇಪ್ಪತ್ತ ಎಂಟು ಪಿಕ್ಚರ್ ನಾನೇ ಅಂತ ಹೇಳೋಕ್ಕೆ ಖುಷಿಯಾಗುತ್ತೆ. ಎಲ್ಲ ದಾಖಲೆ ನೋಡಿದಾಗ ಹಿಂದಿ ಆಗಿರ್ಬೋದು, ತೆಲುಗು, ತಮಿಳು ಯಾವುದೇ ಆಗಿರ್ಬೋದು, ಒಬ್ಬನೇ ನಿರ್ದೇಶಕ ಹದಿನೈದರ ಮೇಲೆ ಯಾರೂ ಮಾಡಿಲ್ಲ. ನಾವು ಇದು ನೋಡಿದಾಗ, ಯಾವುದು ನಾವು ಸ್ಟ್ಯಾಟಿಸ್ಟಿಕ್ಸ್ ನೋಡಿದಾಗ ಪೌರಾಣಿಕ ಆಗಿರ್ಬೋದು, ಐತಿಹಾಸಿಕ ಆಗಿರ್ಬೋದು, ಆ ಪುಣ್ಯ ಆ ಭಾಗ್ಯ ನನಗೆ ಸಿಕ್ಕಿದೆ. ಇಪ್ಪತ್ತರ ಮೇಲೆ cinema ಮಾಡಿದ್ದೀನಿ. ಹಾಗಾಗಿ ಅದನ್ನು ನಮ್ಮ ಸ್ನೇಹಿತರೆಲ್ಲ ಸೇರಿ ಗಿನ್ನಿಸ್ ರೆಕಾರ್ಡ್ಗೆ ಸೇರಿಸಬೇಕು ಅಂತ ನಾವೆಲ್ಲ ಇಷ್ಟಪಡ್ತಾ ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಆ ಭಾಗ್ಯ ಸಿಗಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಆ, ಮ- ಮಾಧ್ಯಮದ ನನ್ನ ಆತ್ಮೀಯರಾದ ಎಲ್ಲರಿಗೂ ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೂ ಕಲಾವಿದರಿಗೂ ನನ್ನ ಧನ್ಯವಾದಗಳನ್ನ ಹೇಳ್ತಾ, ಎಲ್ಲರೂ ಎಲ್ಲನೂ ಹೇಳಿದ್ದಾರೆ. ಆ, ನಾನೊಂದು ಹೇಳಕ್ಕೆ ಇಷ್ಟಪಡೋದೇನಪ್ಪ ಅಂದರೆ, ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಸುಮಾರು ಸಿನಿಮಾಗಳು ಕಮರ್ಷಿಯಲ್ ಸಾಮಾಜಿಕ ಸಿನಿಮಾಗಳು ಬರ್ತಿರುತ್ತೆ. ಪೌರಾಣಿಕ ಸಿನಿಮಾಗಳು ಬರೋದೇ ತುಂಬ ಕಡಿಮೆ. ಅದರಲ್ಲೂ ನಮ್ಮ ಗಣೇಶ್ ರಾವ್ ಅವರು ಡಬಲ್ ಗುಂಡಿಗೆ ಅಂತ ನಮ್ಮ ಅಣ್ಣ ಹೇಳಿದ್ರು, ಅದೇ ಥರನೇ ಗ್ರೇಟ್ ಗಣೇಶ್ ಅಣ್ಣ. ಯಾಕೆಂದರೆ ಎರಡು cinema ಪೌರಾಣಿಕ ಸಿನಿಮಾನ ಮಾಡಿ ಎರಡನ್ನೂ ರಿಲೀಸ್ ಮಾಡ್ತಾ ಇದ್ದಾರೆ. ಇದ್ರಲ್ಲಿ ನಾನು ಒಂದು ಪಾತ್ರ ಮಾಡಬೇಕಾಗಿತ್ತು, ಕಾರಣಾಂತರದಿಂದ ಆಗಲಿಲ್ಲ. ಪುರುಷೋತ್ತಮ್ ಸರ್ ಒಂದೊಳ್ಳೆ ಪಾತ್ರ ಕೊಟ್ಟಿದ್ರು. ನೆಕ್ಸ್ಟು ಪೌರಾಣಿಕ cinema ಮತ್ತೆ ಮಾಡೋಂಗಾಗಲಿ, ಈ ಸಿನಿಮಾಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ, ಈ cinema ಗೆಲ್ಲಿ, ಇದಕ್ಕೆ ಬರ ಹಾಕಿದಂಥ ದುಡ್ಡು ಡಬಲ್ ಬರಲಿ ಅಣ್ಣಂಗೆ, ಮತ್ತೆ cinema ಮಾಡಲಿ, ಅದರಲ್ಲಿ ನಾನು ಪಾತ್ರ ಮಾಡೋಂಗಾಗಲಿ ಅಂತ ಕೇಳ್ಕೊತೀನಿ. Thank you, thank you so much.
ಪಾತ್ರ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯ ಆಗುತ್ತಾ, ತೂಗ್ಸೋಕ್ಕಾಗುತ್ತಾ ಅಂತ ಏನೋ ಅವರ ಪಾದಗಳಿಗೆ ಅರ್ಪಿಸ್ತಾ ಡಾಕ್ಟರ್ ರಾಜ್ಕುಮಾರ್ ಅವರ ಮನಸ್ಸಲ್ಲಿ ಇಟ್ಕೊಂಡು ಎಲ್ಲ ಕಲಾವಿದರಿಗೂ ನಮಸ್ಕರಿಸುತ್ತಾ ಈ ಪಾತ್ರವನ್ನು ನಿರ್ವಹಣೆ ಮಾಡಿದ್ದೀನಿ. ನನ್ನ ಮನಸ್ಸಿಗೆ ತೃಪ್ತಿ ಆಗೋ ಥರ ನಾನು ಪಾತ್ರವನ್ನು ನಿರ್ವಹಣೆ ಮಾಡಿದ್ದೀನಿ. ಇನ್ನು ಬಿಟ್ಟಿದ್ದು ಮಿಕ್ಕಿದ್ದು ನಮ್ಮ ಪ್ರೇಕ್ಷಕ ಪ್ರಭುಗಳಿಗೆ ಸೇರಿದ್ದು. ಈ ಒಂದು ಇವಾಗ ಗೌರಿ ಗಣೇಶ ಹಬ್ಬ ಇನ್ನೇನು ಒಂದು ವಾರದಲ್ಲಿ ಬರ್ತಾ ಇದೆ. ಸೊ ಗೌರಿ ಗಣೇಶ ಹಬ್ಬಕ್ಕೆ ಗಂಗೆ ಗೌರಿ cinema ರಿಲೀಸ್ ಮಾಡಬೇಕು ಅಂತ ಬಹಳ ಪ್ರಯತ್ನ ಪಟ್ವಿ. ಕೆಲವು ಟೆಕ್ನಿಕಲ್ ಇಶ್ಯೂಸಿಂದ ಹಬ್ಬಕ್ಕೆ ಮಾಡೋಕ್ಕಾಗ್ತಾ ಇಲ್ಲ. ಸೊ ಹಬ್ಬಕ್ಕೆ ಮೊದಲು ಅಟ್ಲೀಸ್ಟ್ ಒಂದು ಟ್ರೈಲರು, ಎರಡು ಸಾಂಗ್ ಆದರೂ ರಿಲೀಸ್ ಮಾಡೋಣ ಅಂತ ತಮ್ಮೆಲ್ಲರನ್ನೂ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದೀವಿ. ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ ಆಹ್ವಾನವನ್ನು ಮನ್ನಿಸಿ ಬಂದಿರತಕ್ಕಂಥ ಎಲ್ಲರೂ ಕೂಡ ವೇದಿಕೆ ಮುಖಾಂತರ ಹೃದಯಪೂರ್ವಕ ಅಭಿನಂದನೆಗಳನ್ನು, ವಂದನೆಗಳನ್ನು ತಿಳಿಸ್ತೇನೆ.